ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಇಂದು ಯರವನಾಯಕನಹಳ್ಳಿ ಗ್ರಾಮದಲ್ಲಿ ಭತ್ತದ ನಾಟಿ ಬಗ್ಗೆ, ಯಂತ್ರಶ್ರೀ ಯೋಜನೆ ಬಗ್ಗೆ ತಿಳಿಸಲಾಯಿತು. ಕೃಷಿ ಮೇಲ್ವಿಚಾರಕರಾದ ನಾಟಿ ಬ್ಯಾಂಕ್ನ ಮಂಜುನಾಥ್ ಸರ್ ಅವರು ಈ ಯಂತ್ರಶ್ರೀ ಭತ್ತದ ನಾಟಿ ಬಗ್ಗೆ ಮಾಹಿತಿಯನ್ನು ರೈತರಿಗೆ ನೀಡಿದರು. ರೈತ ಚಂದ್ರಪ್ಪ ಮಾತನಾಡಿ, ಈ ಹಿಂದೆ ನಾವು ಈ ಭತ್ತದ ನಾಟಿಯನ್ನು ಮಾಡಲು ಕೂಲಿ ಕಾರ್ಮಿಕರಿಗೆ ಅಲೆದಾಡುವ ಪರಿಸ್ಥಿತಿ ಇತ್ತು. ಈ ಯಂತ್ರದ ಇಂದ ಭತ್ತದ ನಾಟಿ ನಮಗೆ ತುಂಬ ಅನುಕೂಲವಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಯೋಜನಾಧಿಕಾರಿ ಬಸವರಾಜ್, ಆಂತರಿಕ ಲೆಕ್ಕ ಪರಿಶೋಧಕ ಅಧಿಕಾರಿ ರಮೇಶ್ ನಾಯ್ಕ್, ರೈತ ಚಂದ್ರಪ್ಪ, ಯಂತ್ರಶ್ರೀ ಯೋಧರಾದ ಅಣ್ಣಪ್ಪನವರು, ಮೇಲ್ವಿಚಾರಕರು ಭರತ್ ನಾಯ್ಕ್, ಸೇವಾ ಪ್ರತಿನಿಧಿ ಮಂಜುಳಾ ಮೇಡಮ್ರವರು ಭಾಗವಹಿಸಿದ್ದರು. ಯಂತ್ರಶ್ರೀ ಭತ್ತದ ನಾಟಿ ತರಬೇತಿಯನ್ನು ಎಲ್ಲ ರೈತರು ಪಡೆದು ಭತ್ತದ ನಾಟಿಯನ್ನು ಯಂತ್ರದ ಮೂಲಕ ನಾಟಿ ಮಾಡುವುದರಿಂದ ನಿಮಗೆ ತುಂಬ ಅನುಕೂಲವಾಗುತ್ತದೆ ಹಾಗೂ ಯಂತ್ರದ ಉಪಯೋಗ ಏನು ಎಂಬುದು ತಿಳಿಯುತ್ತದೆ ಎಂದು ಈ ಸಂದರ್ಭದಲ್ಲಿ ಹಲವಾರು ವಿಚಾರಗಳನ್ನು ಯೋಜನಾ ಅಧಿಕಾರಿಗಳು ರೈತರಿಗೆ ತಿಳಿಸಿದರು. ಕಡಿಮೆ ವೆಚ್ಚದಲ್ಲಿ ಗದ್ದೆಗಳಲ್ಲಿ ಭತ್ತದ ನಾಟಿ ಮಾಡಲು ಈ ಯಂತ್ರಶ್ರೀ ಯೋಜನೆ ತುಂಬ ಅನುಕೂಲವಾಗಿದೆ ಎಂದು ರೈತರು KARNATAKA DHWANI YouTube channel ಮೂಲಕ ತಿಳಿಸಿದರು.
ಹಾಂ, ಯರವನಾಗತಿಹಳ್ಳಿ.
ಇವತ್ತು ನಾವಿದ್ದೀವಿ ಯರವನಾಗತ್ತಹಳ್ಳಿ ಗ್ರಾಮದಲ್ಲಿ. ಈ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿಯ ಯೋಜನೆಯ ಒಂದು ಕಾರ್ಯಕ್ರಮ ನಡೀತಿದೆ. ಅದು ಯಂತ್ರಶ್ರೀ ನಾಟಿ, ಭತ್ತ ನಾಟಿನ ಈ ಹಿಂದ್ಗಡೆ ಮಾಡುವಾಗ ನಮಗೆ ಕೂಲಿ ಆಳುಗಳನ್ನು ಹುಡುಕೋದು ತುಂಬ ಸಮಸ್ಯೆ ಇತ್ತು. ಆದ್ದರಿಂದ ಇವತ್ತು ಬದಲಾವಣೆ ಆಗಿದೆ. ಇವತ್ತು ಒಂದು ಈ ನಾಟಿ ಯಂತ್ರದ ಮೂಲಕ ಇವತ್ತು ಭತ್ತದ ನಾಟಿಯನ್ನು ಮಾಡ್ತಾಯಿದ್ದಾರೆ. ಈ ಭತ್ತದ ನಾಟಿ ಬಗ್ಗೆ ನಮಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಮಂಜುನಾಥ್ ಸರ್ ಅವರು ನಮ್ಮ ಜೊತೆಲಿದ್ದಾರೆ. ಬನ್ನಿ, ಈ ಯಂತ್ರದ ಬಗ್ಗೆ ಏನು ಹೇಳ್ತಾರೆ ಕೇಳೋಣ. ಮತ್ತು ಈ ಭತ್ತದ ನಾಟಿ ಮಾಡೋದ್ರಿಂದ ಈ ರೈತರುಗಳು ಯಾವ ರೀತಿ ಅನುಕೂಲವಾಗಿದೆ ತಿಳಿಸ್ಕೊಡ್ತಾರೆ. ಸರ್, KARNATAKA DHWANI YouTube channel ವತಿಯಿಂದ ನಮಸ್ಕಾರಗಳು ಸರ್. ಈ ಯಂತ್ರ ಇವತ್ತು ರೈತರಿಗೆ ಯಾವ ರೀತಿ ಉಪಯೋಗವಾಗಿದೆ ಅದ್ರ ಬಗ್ಗೆ ತಿಳಿಸ್ಕೊಡಿ.
ಓಂ ಶ್ರೀ ಮಂಜುನಾಥಾಯ ನಮಃ. ಪೂಜ್ಯರು ಹಾಗೂ ಮಾತಾಶ್ರೀ ಅಮ್ಮನವರ ಆಶೀರ್ವಾದವನ್ನು ಬೇಡಿಕೊಂಡು, ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 6 ವರ್ಷಗಳಿಂದ ಈ ಯಂತ್ರಶ್ರೀ ಕಾರ್ಯಕ್ರಮವನ್ನು ನಾವು ಅನುಷ್ಠಾನ ಮಾಡ್ತಾ ಇದ್ದೇವೆ. ರೈತರಿಗೆ ಏನು ಅಂತೇಳಿದ್ರೆ, ಮೊದಲು ರೈತರು ಹಿಂದೇಟು ಹಾಕ್ತಾಯಿದ್ರು ಇದನ್ನು ಮಾಡಲಿಕ್ಕೆ. ಈಗ ಏನು ಅಂತ ಹೇಳಿದ್ರೆ, ಈಗಿನ ದಿನಮಾನಗಳಲ್ಲಿ ರೈತರಿಗೆ ಕೂಲಿ ಆಳುಗಳ ಸಮಸ್ಯೆ ಭಾಳ ಇದೆ. ಮತ್ತು ನಾಟಿ ಮಾಡಲಿಕ್ಕೆ ಜನವೇ ಇಲ್ಲ. ಈಗ ಬೇರೆ ಬೇರೆ ರಾಜ್ಯದಿಂದ ಕರೆಸಿ ಅದನ್ನು ನಾಟಿ ಮಾಡುವಂಥ ವ್ಯವಸ್ಥೆಗಳು ಇಲ್ಲಿ ನಡೀತಾ ಇದ್ದಾವೆ. ಯಾಕಂದರೆ ಇಲ್ಲಿ ದೊಡ್ಡ ದೊಡ್ಡ ಪ್ರದೇಶ, ಭತ್ತದ ಭೂಮಿ ದೊಡ್ಡ ಪ್ರದೇಶ, ಮತ್ತು ಇಲ್ಲಿ ನಮಗೆ ತುಂಗಭದ್ರಾ ನದಿ ದಡದಲ್ಲಿ ನಾವು ಈ ಹಿಂಭಾಗದಲ್ಲಿ ನಾವು ನಾಟಿಯನ್ನು ಮಾಡುವಂಥ ಪ್ರಕ್ರಿಯೆಯಲ್ಲಿ ಜನರು ಮಾಡ್ತಾಯಿದ್ದಾರೆ. ಯಾಕಂದರೆ ಭತ್ತ ಅನ್ನೋದು ಭಾಳ ವರ್ಷಗಳಿಂದ ಬೆಳೀತಕ್ಕಂಥ ಒಂದು ಆಹಾರ ಧಾನ್ಯ. ಈಗಿನ ದಿನಮಾನಗಳು ಕಾಲ ಕಳೆದಂತೆ ಟೆಕ್ನಾಲಜಿ ಹೇಗೆ ಮುಂದುವರಿತದೋ ಹಾಗೆ ನಾವು ಕೂಡ ಅದಕ್ಕೆ ಆ ವ್ಯವಸ್ಥೆಗೆ ಬದಲಾವಣೆ ಆಗಬೇಕು. ಹಾಗಾಗಿ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಕಳೆದ 6 ವರ್ಷದಿಂದ ಈ ಒಂದು ಕಾರ್ಯಕ್ರಮನ ಅನುಷ್ಠಾನ ಮಾಡ್ತಾ ಇದ್ದಾರೆ.
ಸುಮಾರು ಈವರೆಗೆ ಇಡೀ ರಾಜ್ಯದಲ್ಲಿ 9 ಜಿಲ್ಲೆಯಲ್ಲಿ, 9 ಜಿಲ್ಲೆ 96 ತಾಲೂಕಲ್ಲಿ ನಾವು ಇದನ್ನು ಅನುಷ್ಠಾನ ಮಾಡ್ತಾ ಇದ್ದೀವಿ ಯಂತ್ರಶ್ರೀ ಕಾರ್ಯಕ್ರಮನ. ಈವರೆಗೆ 1,06,000 ಎಕರೆ ಪ್ರದೇಶದಲ್ಲಿ ಈಗ ಈ ಒಂದು ಯಂತ್ರಶ್ರೀಯನ್ನು, ಯಂತ್ರದ ಮೂಲಕ ಭತ್ತವನ್ನು ನಾಟಿ ಮಾಡುವಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಇದು ಭಾಳ ಅತಿ ಸುಲಭದಲ್ಲಿ ಮಾಡುವಂಥ ಒಂದು ವ್ಯವಸ್ಥೆ. ಏನಿಲ್ಲ, ನಮಗೆ ಟ್ರೇ ಅಂದರೆ ಅದನ್ನು ಸಸಿಗಳನ್ನು ಬೆಳೆಸಲಿಕ್ಕೆ ಟ್ರೇ ಇದ್ದರೆ ಸಾಕು. ಅದಕ್ಕೆ ಮಣ್ಣು ಹಾಕಿ, ಬೀಜವನ್ನು ಹಾಕಿ, ಅದನ್ನು ಗದ್ದೆಯಲ್ಲಿಟ್ಟು ಅದನ್ನು ನಾವು ನಿರ್ವಹಣೆ ಮಾಡುವಂಥದ್ದು. ಮುಂಗಾರಲ್ಲಿ ಆದರೆ ನಮಗೆ 15ರಿಂದ 18 ದಿನಕ್ಕೆ ನಮಗೆ ಸಸಿ ನಾಟಿಗೆ ಬರ್ತದೆ. ಈ ಹಿಂಗಾರಲ್ಲಿ ಸ್ವಲ್ಪ ಏನು ವಾತಾವರಣ ವ್ಯತ್ಯಾಸ ಇರುವುದರಿಂದ ನಮಗೆ ಒಂದು ತಿಂಗಳಾದ ಮೇಲೆ ನಾವು ಈ ಒಂದು ಯಂತ್ರಶ್ರೀ ಭತ್ತವನ್ನು ನಾವು ಮಷಿನ್ ಮೂಲಕ ನಾಟಿ ಮಾಡಲಿಕ್ಕೆ ನಮಗೆ ವ್ಯವಸ್ಥೆಗಳು ಆಗ್ತದೆ. ಹಾಗಾಗಿ ಇದೇನು ಅಂತ ಹೇಳಿದ್ರೆ ಭಾಳ ಸುಲಭದಲ್ಲಿ ಮಾಡ್ಬೋದು. ಸುಮಾರು ಒಂದು 5-6 ಸಾವಿರದಲ್ಲಿ ಒಂದು ಎಕರೆಯಲ್ಲಿ ನಾವು ಭತ್ತವನ್ನು ಬೆಳೀಲಿಕ್ಕೆ, ಏನು ನಾಟಿ ಮಾಡಿ ನಾವೆಲ್ಲ ಬೆಳೀಲಿಕ್ಕೆ, ಅದನ್ನು ನಿರ್ವಹಣೆ ಮಾಡಲಿಕ್ಕೆಲ್ಲ ಅಷ್ಟು ಖರ್ಚು ತಗುಲ್ತದೆ. 6,000ದಲ್ಲಿ ನಾವು ಮಾಡಿ ಮುಗಿಸ್ಬೋದು. ಅದೇ ನಮಗೆ ಕೂಲಿ ಆಳುಗಳ ಸಮಸ್ಯೆ, ಆಳುಗಳಿಂದ ನಾವು ಮಾಡೋದಾದರೆ ಭಾಳ ಅಂದರೆ ಕರ್ಕೊಬರಬೇಕು, ಅದೆಲ್ಲ ಸಮಸ್ಯೆಗಳಿದ್ದಾವೆ, ರೈತರಿಗೆಲ್ಲ ಗೊತ್ತಿರ್ತದೆ ಅದು. ಹಾಗಾಗಿ ಈ ಯಂತ್ರದ ಮೂಲಕ ಮಾಡೋದ್ರಿಂದ ಏನಾಗ್ತದೆ, ಒಂದು ಸಮಯ, ಒಂದು ಕೂಲಿ ಆಳುಗಳ ಸಮಸ್ಯೆ, ಮತ್ತೊಂದು ಏನು ಖರ್ಚುಗಳು ಕಡಿಮೆ ಆಗ್ತದೆ ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೇವೆ. ಇದು ಬೇರೆ ಯಾವುದೇ ಏನು ಇದರಲ್ಲಿ ದುಡ್ಡು ಮಾಡಬೇಕು ಆ ರೀತಿಯಾಗಿ ಏನಿಲ್ಲ. ಇದು ರೈತರಿಗೊಂದು ಉಪಯೋಗ ಆಗಬೇಕು, ರೈತರಿಂದ ಸದ್ಬಳಕೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಇದನ್ನು ನಾವು ಯಂತ್ರಶ್ರೀ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೇವೆ. ಈ ವರ್ಷದಲ್ಲಿ ನಮ್ಮ ದಾವಣಗೆರೆ ಜಿಲ್ಲಾ ವ್ಯಾಪ್ತಿಯಲ್ಲಿ ಸುಮಾರು ಒಂದು 3,000 ಎಕರೆಯಲ್ಲಿ ಇದನ್ನು ಅನುಷ್ಠಾನವನ್ನು ಮಾಡ್ತಾಯಿದ್ದೇವೆ.
ಆದಂತಹ ಯಂತ್ರಶ್ರೀ ಯೋಧರು ಕೂಡ, ಹೆಸರು ಏನು ಸರ್?
ಅಣ್ಣಪ್ಪ.
ಹಾಂ, ಅಣ್ಣಪ್ಪರು ನಮ್ಮ ಜೊತೆಲಿದ್ದಾರೆ. ಬನ್ನಿ, ಅವರು ಈ ಯಂತ್ರದ ಬಗ್ಗೆ ಏನು ಹೇಳ್ತಾರೆ ಕೇಳೋಣ. ಸರ್, ಇವತ್ತು ನಿಮ್ಮ ಗ್ರಾಮಕ್ಕೆ ಇದು ಯಂತ್ರಶ್ರೀ ಭತ್ತದ ನಾಟಿಯ ಯಂತ್ರ ಬಂದಿದೆ ಮತ್ತು ಇವತ್ತು ನೀವು ನಾಟಿ ಮಾಡ್ತಾ ಇದ್ದೀರಾ. ಈ ನಾಟಿ ಬಗ್ಗೆ ಏನು ಹೇಳ್ತೀರಾ?
ಸರ್, ಇದರಿಂದ ನಮಗೆ ತುಂಬ ಅನುಕೂಲ ಆಗಿದೆ ಸರ್. ಈ ನಾಟಿದ್ದ ಕೂಲಿ ಕಾಳಿಂದು ಸಮಸ್ಯೆನೂ ಕಮ್ಮಿ ಆಗ್ತಾಯಿದೆ. ಅದ್ರ ಬೇರೆ ಅಮೌಂಟ್ ಇದು ನಾಟಿ ಮಾಡೋದ್ರಿಂದ ರೈತರಿಗೂ ಅನುಕೂಲವಾಗಿದೆ ಧರ್ಮಸ್ಥಳ ಅಭಿವೃದ್ಧಿ ರೀತಿಯಿಂದ.
ಹೌದಾ? ಈಗ ನಿಮಗೆ ಕೂಲಿ ಕಾರ್ಮಿಕರು ಸಿಗ್ತಾ ಇಲ್ಲ ಅಂತ ನೀವು ಈ ಥರ ಯೋಜನೆಯಲ್ಲಿ ನಾಟಿ ಮಾಡ್ತಾ ಇದ್ದೀರಾ?
ಹೌದು ಸರ್, ಕೂಲಿ ಕಾಳು ಸಮಸ್ಯೆ ಇದ್ದಲೇ ನಾಟಿ ಮಾಡ್ತಾಯಿದ್ದೀವಿ.
ಈಗ ನೀವು ಸಸಿ ಹಾಕಿ ಎಷ್ಟು ದಿನಕ್ಕೆ ಇದು ನಾಟಿಯಾಗಿ ಬಂದಿದೆ ಮತ್ತು?
ಸರ್, ತಿಂಗಳು ಸರ್, 20 ದಿವಸ, 25 ದಿವಸಕ್ಕೆ ಸಸಿ ಬಂದ್ಬಿಡ್ತದೆ ಸರ್.
ಹೌದಾ? ಸಸಿನೂ ಕೂಡ ನಾವೀಗ ನೋಡ್ತಾ ಇದೀವಿ. ನೋಡ್ರಿ, ಎಷ್ಟು ಚೆನ್ನಾಗಿದು ಬೆಳೆ ಬಂದಿದೆ. ನೀವು ಕೂಡ ಈ ಯಂತ್ರದ ಮೂಲಕ ನೀವು ಕೂಡ ನಾಟಿ ಮಾಡೋದಕ್ಕೆ ತುಂಬ ಅನುಕೂಲವಾಗ್ತಾ ಇದೆ.
ನೋಡಿ.
ಅಗಿ ಎಷ್ಟು ಇಟ್ಟಿದ್ದಾರೆ? ಐದು ಆರ?
ಏನ್ರಿ?
ಐದು ಆರ.
ಇಲ್ಲಿ ಬಿಡ್ರಿ ಅದ.
ಏನು ಗೊತ್ತಾ ಸರ್?
ಇದು ಅಗಿ ಒಂದು ನೋಡ್ರಿ, ಅಲ್ಲಿ ಹಿಂಗಾಗಿ ಮುಚ್ಚಿಬಿಡ್ರ. ಅಲ್ರಿ, ನಮ್ಗೇನು ಹೇಳ್ಕೊಡ್ಬೇಕು ಬಿಡ್ರಿ, ಒಂದ್ಸಲ ಕಣ್ಣು ಹಚ್ಚಿದ್ರೆ ಹಿಂಗಾಯ್ತು ಅಂತ ಹೇಳ್ಕೊಡೋಣ.
ಅದಕ್ಕೆ ರೈತರು ವಿಜ್ಞಾನಿ ಅನ್ನೋದು ಯಾಕೆ? ಭಾರಿ ಬೆಳೆಸಿರಾಗಿ ಚೆನ್ನಾಗಿ ಬಂದಿದೆ.
ಅಲ್ಲೇ ನಾಳೆ ಇರ್ತಾರೆ.
ಮತ್ತೆ ನೋಡ್ರಿ, ಗಾಡಿ ಹಾಕಿದ್ರೆ ನಾಟಿ ಡ್ರಾಪ್ ಆಗತ್ತೆ. ಮಣ್ಣನ್ನು ಸಾರಿಸಿ ಹಾಕಿದ್ರೆ ಡ್ರಾಪ್ ಬರಲ್ಲ, ಅದು ಕಿತ್ಕೊಳ್ಳೋಕೆ ಈಸಿ ಆಗುತ್ತೆ. ಇದು ಕಂಪಲ್ಸರಿ ರಾಡಿ ಹಾಕಿದ್ರಪ್ಪ ಗಂಟು ಟೈಪ್ ಬರುತ್ತಲ್ಲ, ಅದು ಡ್ರಾಪ್ ಆಗತ್ತೆ.
ಹೌದು, ರಾಡಿ ಹಾಕಿದ್ರು ನೀವು ಅದನ್ನ
ಯಾರು ಹಾಕಿ ಚೆನ್ನಾಗಿದೆ, ಯಾವ ಚೆನ್ನಾಗಿದೆ ನೋಡಿ.
ಹೋಗಿ ಹೋಗಿ ಅಲ್ಲಿ ನೋಡಿ ಹೋಗ್ರಿ.
ಅದು.
ನೋಡಿ.
ಕರ್ಕೊಂಡು ಹೋಗ್ತೀರ ನೋಡಿ ಸರ್. ಬೀಳತ್ತೆ.